Puneeth Rajkumar ಅವರು ನಾನು ನಮ್ಮ ಬಸವದಲ್ಲಿ ಮಾಡಿದಾಗ ನನ್ನನ್ನು ರೇಗಿಸ್ತಾ ಇದ್ರು ಜೊತೇಲಿ ಕೂತ್ಕೊಂಡು, ಪಂಕಜ ಅವರೇ ನಿಮ್ಮ ಹೆಸರಲ್ಲೇ ಒಂದು ಹಾಡು ಮಾಡ್ತೀನಿ ನಾನು ಅಂತ. ಅದರಲ್ಲಿ ಒಂದು ಹುಡುಗರು ಚಿತ್ರದಲ್ಲಿ ನನ್ನ ಹೆಸರಲ್ಲೇ ನೀವೋಳು ಬಿಡದ ಬಸ್ಸನ್ನು ಹತ್ತಿ ಬಂದ ಚೋಕರಿ ಎಲ್ಲ ನಿಂದೆ ಪಂಕಜ ಅನ್ನೋ ಒಂದು ಸಾಂಗನ್ನ ನನ್ನ ಹೆಸರಲ್ಲೇ ಮಾಡಿದ್ರು.
Knowledge Park the Creative School, school for quality and innovative education. करें एक बेहतर कल की शुरुआत आज से।
Sky Sunshine School, step towards better future. Noble Public School, admissions are open.
Basava ಕಲ್ಯಾಣದ ಸಮಸ್ತ ವೀಕ್ಷಕರಿಗೆ ರಂಗಭೂಮಿ ಹಾಗೂ ದೂರದರ್ಶನ ಚಿತ್ರನಟಿ, ರಾಜ್ಯ ರೈತ ಸಂಘದ ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷೆ, ವುಮನ್ ರೈಟ್ಸ್ ದಕ್ಷಿಣ ಭಾರತಕ್ಕೆ ಪ್ರೆಸಿಡೆಂಟಾಗಿ ಕೂಡ ನಾನು ಕೆಲಸ ಮಾಡ್ತಾಯಿದ್ದೀನಿ. ತಮಿಳುನಾಡು ಗಡಿಭಾಗ ಚಾಮರಾಜನಗರದಲ್ಲಿ ಹುಟ್ಟಿ ಇವತ್ತು ಬಸವನ ಬಾಗೇವಾಡಿಯಲ್ಲಿ ಸಾಕು ತಂದೆ ತಾಯಿ ಹತ್ರ ಬೆಳೆದು ಉತ್ತರ ಕರ್ನಾಟಕದ ಮಗಳಾಗಿ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲಿ ಚಾಮರಾಜನಗರದಲ್ಲಿ ನನಗೆ ಸರ್ಕಾರ ಜಾಗ ಕೊಡ್ತೀನಿ ಅಂತ ಈಗಾಗಲೇ 5 ಎಕರೆ ಕೊಡ್ತೀವಮ್ಮ ಅಂತ ನನಗೆ ಭರವಸೆ ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲಿ, ನನ್ನ ತಾಯಿ ಹೆಸರಲ್ಲಿ ಒಂದು ಆಶ್ರಮ ಮಾಡ್ತಾಯಿದ್ದೀನಿ. ಅದು ರಂಗಭೂಮಿಯಲ್ಲಿ ದುಡಿಯೋಕ್ಕಾಗದೇ ಇರುವಂಥ ಅಶಕ್ತ ಕಲಾವಿದರಿಗೆ, ಮತ್ತು ಎಷ್ಟೋ ಜನ ನಿರಾಶ್ರಿತರು ಕಲಾವಿದರಿಗೆ ಎಷ್ಟೆಲ್ಲ ಇದ್ರೂ ಅವರು ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕೆ ಆಗ್ತಾಯಿಲ್ಲ ಅಂಥವ್ರಿಗೆ ಅಲ್ಲಿ ಮಕ್ಕಳಿಗೋಸ್ಕರ ರಂಗ ತರಬೇತಿ, ಮತ್ತು ಅವರು ಏನು ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡೋಕ್ಕೆ ಅವಕಾಶಗಳಿದೆಯೋ, ಮೇಕಪ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಕ್ಲಾಸಿಕಲ್ಲು, ವೆಸ್ಟಿನ್ನು, ಫೋಕು, ಈ ಥರ ಯಾವುದೇ ಭಾಗದಿಂದ ಬಂದವರಿಗೆ ಅಲ್ಲಿ ಒಂದು ರೂಮ್ಸ್ ಮಾಡಿ ಆ ಮಕ್ಕಳಿಗೆ ಅದನ್ನು ಒಂದು ಎಜುಕೇಷನ್ ತರಬೇತಿ ಥರ ಕೊಡೋಂಗೆ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಇವತ್ತು ಸರ್ಕಾರ ನನಗೆ ಅದಕ್ಕೆ ಸಪೋರ್ಟ್ ಮಾಡ್ತೀನಿ ಅಂಥೇಳಿ ಉಸ್ತುವಾರಿ ಸಚಿವರು ವೆಂಕಟೇಶ್ ಅವರು, ನಮ್ಮ ಅಲ್ಲಿಯ MLA ಅವರು ಕೂಡ ಪುಟ್ಟರಂಗ ಶೆಟ್ಟಿ ಅವರು ಎಲ್ಲ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಬಸವ ಕಲ್ಯಾಣಕ್ಕೆ ನಾನು ಬಂದ ಉದ್ದೇಶ ಏನು ಅಂದರೆ, ನಾನು ರಾಜ್ಯಾದ್ಯಂತ ನಾಟಕಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ನಾಟಕದಲ್ಲಿ ಬಂದಂಥ ಹಣನ ಸದ್ವಿನಿಯೋಗ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ಇವತ್ತು ಕಲಾವಿದರು ಜೀವನ ರಾತ್ರಿಯೆಲ್ಲ ಮಹಾರಾಜರೇ, ಬೆಳಗ್ಗೆ ಎದ್ದರೆ ಭಾಳ ಕಷ್ಟ ಸ್ಥಿತಿಲೇ ಇದ್ದಾರೆ ಎಷ್ಟೋ ಜನ ರಂಗಭೂಮಿ ಕಲಾವಿದರುಗಳು. ಅಂಥವ್ರನ್ನ ಕರೆಸಿ ತಂಡ ಕಟ್ಟಿ ಆ ತಂಡದಲ್ಲಿ ಬಂದಂಥ ನಾಟಕದಲ್ಲಿ ನಮಗೇನು ಟಿಕೆಟ್ ಮಾಡಿರ್ತೀವಲ್ಲ ಆ ಹಣನ 25%ನ್ನು ರಂಗಭೂಮಿ ಕಲಾವಿದರಿಗೆ, 25% ರೈತರ ಮಕ್ಕಳ ಎಜುಕೇಷನ್ಗೆ, 25% ನಮ್ಮ ಖರ್ಚು ವೆಚ್ಚಗಳು. ಈ ರೀತಿ ನಾವು ಕಾರ್ಯಕ್ರಮ ಬಾಲ್ಕಿಯಲ್ಲಿ ಮಾಡಿದ್ವಿ, ಬೀದರಲ್ಲಿ ಮಾಡಿದ್ವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಎಲ್ಲರೂ ನಮಗೆ ರೆಸ್ಪಾನ್ಸಿಬಲ್ ಆಗಿ ಆಶೀರ್ವಾದ ಮಾಡಿದ್ರು ಅಣ್ಣ ತಮ್ಮಂದರು. ನಾನು ಬಸವ ಕಲ್ಯಾಣಕ್ಕೆ ಬಂದೆ. ಬಂದಾಗ ಈಶ್ವರ್ ಖಂಡ್ರೆ ಸಾಹೇಬ್ರನ್ನ ಭೇಟಿಯಾದೆ. ಅವರು ಒಳ್ಳೆ ಸಮಾಜಕ್ಕೆ ಕೆಲಸ ಮಾಡ್ತಾಯಿದ್ದೀರಾ, ಆಮೇಲೆ ನಮ್ಮ ನಾಟಕಗಳಲ್ಲಿ ಅಶ್ಲೀಲತೆ ಇಲ್ಲ, ನಾಟಕಗಳಲ್ಲಿ ಗುಡ್ ಮೆಸೇಜ್, ಈಗಿನ ಯುವ ಪೀಳಿಗೆಗಳು ಎಚ್ಚೆತ್ತು ಅವರು ಕೆಲಸ ಮಾಡಬೇಕು. ಆಮೇಲೆ ಕಲಾವಿದರಿಗೆ ಜಾತಿ ಇಲ್ಲ, ಕಲಾವಿದರನ್ನ ಎಲ್ಲಿ ಪ್ರೀತಿಸ್ತಾರೋ ಅವ್ರನ್ನೇ ತಂದೆ ತಾಯಿ ಅಂತ ಬದುಕುವಂಥ ವ್ಯಕ್ತಿತ್ವರವರು ನಾವು ಕಲಾವಿದರು. ಅದರಿಂದ ನಾವು ಎಲ್ಲ ಭಾಗಗಳಲ್ಲಿ ನಮ್ಮ ನಾಟಕಗಳಲ್ಲಿ ಒಂದು ಪ್ರಚಾರ ಏನು ಮಾಡ್ತಾಯಿದ್ದೀವಿ ಅಂದರೆ, ಮಕ್ಕಳು ಮೊಬೈಲ್ ಹಿಡ್ಕೊಂಡು ಮೊಬೈಲ್ ವಿಚಾರದಲ್ಲಿ ಗಾಡಿ ಓಡಿಸ್ತಾರೆ, ಅದಕ್ಕೆ ಹೆಲ್ಮೆಟ್ ಇಲ್ಲದೆ ಗಾಡಿಗಳು ಓಡಿಸ್ತಾರೆ, ಮತ್ತು ತಂದೆ ತಾಯಿಗಳನ್ನು ಎಷ್ಟೋ ಕಡೆ ಅನಾಥಾಶ್ರಮಕ್ಕೆ ಹಾಕ್ಬಿಡ್ತಾ ಇದ್ದಾರೆ. ಇಂಥದ್ರ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮದಲ್ಲಿ ಗುಡ್ ಮೆಸೇಜ್ ಕೊಡೋ ಹಾಗೆ ನಾವು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಅಷ್ಟೇ ಅಲ್ಲದೆ ಬಸವ ಕಲ್ಯಾಣದಲ್ಲಿ ಶರಣು ಸಲಗಾರಣ್ಣ ಅವರು ನಿಜವಾಗ್ಲೂ ಅತ್ಯುತ್ತಮವಾದ ಒಬ್ಬ ಸಹೋದರ ಅವರು ನಂಗೆ ಸಿಕ್ಕಿದ್ರು. ನಾನು ಅವ್ರನ್ನ ಹೋಗಿ ಕೇಳಿಕೊಂಡೆ, ಅಣ್ಣ ಈ ಥರ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ, ನಿಮ್ಮ ಸಹಕಾರ ನನಗಿರಲಿ ಅಣ್ಣ ಅಂತ. ಅವರು ಒಂದೇ ಮಾತಂದರು, ಅಕ್ಕ ನಿಮ್ಮ ಜೊತೆ ನಾವಿರ್ತೀವಿ, ನೀವೇನು ಅನ್ಕೋಬೇಡಿ ಅಕ್ಕ, ಮಾಡಿ ಅಂಥೇಳಿ ಅವರು ನನಗೆ ತುಂಬ ಎನ್ಕರೇಜ್ ಕೊಟ್ಟರು. ಈ ಭಾಗದ ಎಲ್ಲ ಆಫೀಸರು ಎಲ್ಲರ ಹತ್ರ ಹೋಗಿ ನಾನು, ಯಾಕೆಂದರೆ ನಾನು ಚೆನ್ನಾಗಿದ್ದೀನಿ, ಭಗವಂತ ನಾನು ಚೆನ್ನಾಗಿಟ್ಟಿದ್ದಾನೆ, ಆದರೆ ನನ್ನ ಜೊತೆ ಇರೋ ಸಹ ಕಲಾವಿದರುಗಳು ಕಷ್ಟಪಡೋಂಥವ್ರು ಸುಮಾರು ಜನ ಇದ್ದಾರೆ. ಅಂಥವ್ರಿಗೆ ಏನಾದರೂ ಒಂದು ನಾನು ಸಾಧನೆ ಮಾಡಬೇಕಲ್ಲ, ಹುಟ್ಟಿದ್ದಕ್ಕೂ ಸಾರ್ಥಕ ಅಂಥೇಳಿ ನಾನು ಇಲ್ಲಿ ಬಂದು ಕೇಳಿದಾಗ ಎಲ್ಲರೂ ನನಗೆ ಆಫೀಸರ್ಸಿಂದ ಹಿಡಿದು ಪ್ರತಿಯೊಬ್ಬರು ನನಗೆ ಎನ್ಕರೇಜ್ ಕೊಟ್ಟರು. ಮಾಧ್ಯಮದಲ್ಲಿ ಈಗ ನಾನು ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಇದ್ದೀನಿ, ಪ್ರೆಸ್ ಮೀಟ್ ಮಾಡ್ತೀನಿ. ಖಂಡಿತ ನೀವು ಮಾಧ್ಯಮದ ಪ್ರತಿಯೊಬ್ಬ ಪತ್ರಿಕಾ ಮಾಧ್ಯಮದವ್ರು ಇರ್ಬೋದು, TV ಮಾಧ್ಯಮದವ್ರು ಇರ್ಬೋದು, ಪೋಷಕ ಕಲಾವಿದರ ಜೀವನ ಪಾಪ ಎಷ್ಟೋ ಜನದಲ್ಲಿ ಕಷ್ಟದಲ್ಲೇ ಇದ್ದಾರೆ. ಅಂಥ ಪೋಷಕ ಕಲಾವಿದ್ರನ್ನ ಗುರುತಿಸುವಂಥ ಕೆಲಸ ನೀವು ಮಾಧ್ಯಮದವರು ನಮಗೆ ಸಹಕಾರ ಕೊಡಬೇಕು. ನಾನು 300 ಚಿತ್ರದಲ್ಲಿ ಮಾಡಿದ್ದೀನಿ. ಚಿತ್ರದಲ್ಲಿ ಎಲ್ಲದರಲ್ಲೂ ನೋಡಿರ್ತೀರ, ಪೊಲೀಸ್ ಇನ್ಸ್ಪೆಕ್ಟ್ರ್ ಪಾತ್ರ, ಗಯ್ಯಾಳಿ ಪಾತ್ರ, ಈಗ ಬಡ್ಡಿ ಬಂಗಾರಮ್ಮನ ಪಾತ್ರ, ಹೀಗೆ ಅನೇಕ ಎಲ್ಲ ಕನ್ನಡ ಎಷ್ಟು ಜನ ಹೀರೋ ಇದ್ದಾರೆ ಅಷ್ಟು ಜನ ಜೊತೆನೂ ನಾನು ಮಾಡಿದ್ದೀನಿ. ಪುನೀತ್ ರಾಜ್ಕುಮಾರ್ ಅವರು ನಾನು ನಮ್ಮ ಬಸವದಲ್ಲಿ ಮಾಡಿದಾಗ ನನ್ನನ್ನು ರೇಗಿಸ್ತಾ ಇದ್ರು ಜೊತೇಲಿ ಕೂತ್ಕೊಂಡು, ಪಂಕಜ ಅವರೇ ನಿಮ್ಮ ಹೆಸರಲ್ಲೇ ಒಂದು ಹಾಡು ಮಾಡ್ತೀನಿ ನಾನು ಅಂತ. ಅದರಲ್ಲಿ ಒಂದು ಹುಡುಗರು ಚಿತ್ರದಲ್ಲಿ ನನ್ನ ಹೆಸರಲ್ಲೇ ನೀವೋಳು ಬಿಡದ ಬಸ್ಸನ್ನು ಹತ್ತಿ ಬಂದ ಚೋಕರಿ ಎಲ್ಲ ನಿಂದೆ ಪಂಕಜ ಅನ್ನೋ ಒಂದು ಸಾಂಗನ ನನ್ನ ಹೆಸರಲ್ಲೇ ಮಾಡಿದ್ರು. ನಮ್ಮ ನಾಡಿನ ಗಡಿ ಭಾಗದ ಹೆಣ್ಮಗಳು ನೀವು ಮಾಡಿ ಅಂತ. ಇವತ್ತು ನನಗೆ 60 ವರ್ಷ ವಯಸ್ಸು, ಶುಗರ್ ಇಲ್ಲ, BP ಇಲ್ಲ, ಭಗವಂತನ ದಯೆಯಿಂದ ಇವತ್ತವರೆಗೂ ಒಂದು ಆಸ್ಪತ್ರೆ ಮೆಟ್ಲತ್ತಿಲ್ಲ. ಯಾಕೆ ಅಂದರೆ ಮನಸ್ಸಿನ ಭಾವನೆ ಶುದ್ಧಿ ಇರುವವನು ಇಲ್ಲಿ ಸಲ್ಲುವವನು ಅಲ್ಲಿ ಸಲ್ಲುವನಯ್ಯ, ಅಲ್ಲಿ ಸಲ್ಲುವವನು ಇಲ್ಲಿ ಸಲ್ಲುವನಯ್ಯ, ಭಾವನೆಗಳು ಪರಿಪಕ್ವವಿಲ್ಲವಾದರೆ ಎಲ್ಲೆಲ್ಲೂ ಸಲ್ಲನಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳಿದ್ದಾರೆ. ಆ ಬಸವಣ್ಣವರ ನಾಡಿಗೆ ಇದು ಕಲ್ಯಾಣ ನಾಡು. ಆಹಾ, ಹೆಸರು ಎಷ್ಟು ಚೆನ್ನಾಗಿದೆ. ಈ ಕಲ್ಯಾಣ ನಾಡಿನಲ್ಲಿ ನನಗೆ ಉತ್ತಮವಾದ ಒಂದು ಅವಕಾಶ ಸಿಕ್ಕಿದ್ದು ನನ್ನ ತಾಯಿ ತಂದೆ ಮಾಡಿದ ಪುಣ್ಯ. ನನ್ನ ತಾಯಿ ಹೇಳೋರು, ನಾನು ಮಾಡಿದ್ದು ನನ್ನ ಮಕ್ಕಳು ಕಾಪಾಡುತ್ತೆ ಅಂತ. ಇವತ್ತು ನಮ್ಮಮ್ಮ ನಮ್ಮಪ್ಪ ಮಾಡಿದ ದಾನ ಧರ್ಮ ನನ್ನನ್ನು ಬಸವ ಕಲ್ಯಾಣದವರೆಗೂ ಕರ್ಕೊಂಬಂದಿದೆ ಅಣ್ಣ ತಮ್ಮಂದರಿಗೆ ನನ್ನ ಪ್ರತಿಭೆಯನ್ನು ತೋರಿಸೋಕ್ಕೆ. ಗೌಡರ ಗದ್ದಲ ನಾಟಕವನ್ನು ನಾವು ಇವತ್ತು ಬಸವ ಚೌಕ್ ಹತ್ರ ಕಲ್ಯಾಣ ಮಂಟಪ BKDB ಕಲ್ಯಾಣ ಮಂಟಪದಲ್ಲಿ ನಾಟಕ ಮಾಡ್ತಾಯಿದ್ದೀವಿ. ನಾನೇ ಗೌಡನ ಪಾತ್ರ ಮಾಡ್ತಾಯಿದ್ದೀನಿ. ಯಾವುದೇ ಪಾತ್ರಕ್ಕೂ ಮೀಸೆ ಹೊತ್ತವರೇ ಬೇಕಾಗಿಲ್ಲ. ನಾವು ಹೆಣ್ಮಕ್ಳು ಯಾವುದ್ರಲ್ಲೂ ಕಡಿಮೆ ಇಲ್ಲ. ನಾವು ಅಬಲೆಯರಲ್ಲ, ಪ್ರಬಲೆಯರು ಅಂತ ದುರ್ಯೋಧನ, ರಾವಣ, ಭೀಮ ಹೀಗೆ ಅನೇಕ ಪಾತ್ರಗಳನ್ನು ಮೆಚ್ಚಿ ಘನ ಸರ್ಕಾರ ನನಗೆ 7 ಸ್ಟೇಟ್ ಅವಾರ್ಡ್ಗಳು ಬಂದಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿ, ಸಮಾಜ ಸೇವಾ ರತ್ನ, ಸಮಾಜ ವಿಕಾಸ ರತ್ನ, ಹೀಗೆ ಮೊನ್ನೆ ಮೈಸೂರು ವಿಶ್ವವಿದ್ಯಾಲಯದೊಳಗಡೆ ಕೂಡ ನನಗೆ ಡಾಕ್ಟ್ರೇಟ್ ಅವಾರ್ಡ್ ಕೂಡ ನನಗೆ ಬಂತು ನಿಮ್ಮೆಲ್ಲರ ಆಶೀರ್ವಾದದಿಂದ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರ ಹೆಸರು ಹೇಳ್ತಾ ಇದ್ದೀವಿ ನಾವು. ಆಯಾ ಅವರು ದೇವಮಾನವರಾದರು ಅಂತ. ನಾವು ಏನಾದರೂ ಒಂದು ದೇವಮಾನವರ ಹಾಗೆ ಅವ್ರು ಮಾಡಿರೋ ಒಂದು ಸೇವೆಲಿ, ಒಂದು ಅಳಿಲು ಸೇವೆ ನಾವು ಏನಾದರೂ ಸಮಾಜಕ್ಕೆ ಮಾಡಬೇಕು ಅಂಥೇಳಿ ಇವತ್ತು ಈ ಸಂಘಟನೆ ಕಟ್ಕೊಂಡು ಎಲ್ಲ ಕಡೆ ಹೋರಾಟ ಮಾಡಿಕೊಂಡು ನಾಟಕನ ಮಾಡ್ಕೊಂಡು ಬಂದಿದ್ದೀನಿ. ಆ 60 ವರ್ಷ ಆದರೂ BP ಇಲ್ಲ, ಶುಗರ್ ಇಲ್ಲ ಅಂದರೆ ಆ ಭಗವಂತ ಬಸವಣ್ಣನ ದಯೆ, ಎಲ್ಲ ಕರ್ನಾಟಕದ ಜನತೆಯ ಆಶೀರ್ವಾದ ಕಲಾವಿದ್ರ ಮೇಲೆ. ರಂಗಭೂಮಿ ಜೀವಂತ ಕಲೆ. ಪಿಕ್ಚರಲ್ಲಿ 1 ಟೇಕ್, 2 ಟೇಕ್, 3 ಟೇಕ್ ಅಂತಾರೆ, ಪಾತ್ರ ಮಾಡ್ತೀವಿ, ಹೊಟ್ಟೋಗ್ತೀವಿ. ರಂಗಭೂಮಿಲಿ ಒಂದೇ ಟೇಕ್ ಮಾಡಬೇಕು. ಯಾಕೆ ಅಂದರೆ ನೇರವಾಗಿ ಸ್ಪಂದಿಸುತ್ತಾ ನಾವು ಪಾತ್ರಗಳನ್ನ ಮಾಡಬೇಕು. ಅದರಿಂದ ಆ ನಾಟಕಕ್ಕೆ ತಾವೆಲ್ಲ ಬಸವ ಕಲ್ಯಾಣದ ಸುತ್ತಮುತ್ತಲಿನ ಸಮಸ್ತ ಜನತೆ ಬಂದು ನಾಟಕವನ್ನು ವೀಕ್ಷಿಸಿ, ಆ ನಾಟಕ ಗೌಡ್ರ ಗದ್ದಲ ನಾಟಕದಲ್ಲಿ ನಾನೇ ಗೌಡನ ಪಾತ್ರ ಮಾಡ್ತಾಯಿದ್ದೀನಿ. ಪ್ರೇಮ ತಾಳಿಕೋಟೆ ಅವರು, ತಾಳಿಕೋಟೆ ರಾಜು ಅವರ ಮಿಸಸ್ಸು ಅಯಮ್ಮ ಕೂಡ ನನ್ನ ಜೊತೆ ಜೋಡಿ ಪಾತ್ರ ಮಾಡ್ತಾಯಿದ್ದಾರೆ. 3:30, 6:30ಕ್ಕೆ ನಾಟಕ ಇರೋದ್ರಿಂದ ತಾವೆಲ್ಲ ಬಂದು ವೀಕ್ಷಿಸಬೇಕು ಅಂತ ಮಾಧ್ಯಮದ ಮುಖಾಂತರ ಕಳಕಳಿಯಾಗಿ ಬೇಡ್ಕೊತಾ ಇದ್ದೀನಿ.
ನಾಟಕ ಪ್ರದರ್ಶನದ ಸ್ಥಳ ಮತ್ತು ದಿನಾಂಕ ಅದು?
ಭಾನುವಾರ 29ನೇ ತಾರೀಕು, ಇದೇ 29ನೇ ತಾರೀಕು ಭಾನುವಾರ ಮಧ್ಯಾಹ್ನ 3:30, ಸಾಯಂಕಾಲ 6:30ಕ್ಕೆ ಒಂದೇ ದಿನ ಎರಡೇ ಶೋ ಇರುತ್ತೆ. ನನಗೆ ಕಲ್ಯಾಣ ಮಂಟಪದ ಹೆಸರು BKDB Kalyana Mantapa, Basava Chowk ಹತ್ರನೇ ಇದೆ. BKDB ಕಲ್ಯಾಣ ಮಂಟಪದಲ್ಲಿ ನಾಟಕ ಇರುತ್ತೆ. ದಯಮಾಡಿ ಒಂದೇ ದಿನ ಭಾನುವಾರ 29ನೇ ತಾರೀಕು, ಇದೇ ಭಾನುವಾರ ಬಂದು ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ಮಾಧ್ಯಮ ಮಿತ್ರರು ತಾವೆಲ್ಲ ರಂಗಭೂಮಿ ಜೀವಂತ ಕಲೆ ಉಳಿಬೇಕು. ನಾವು ಕಲಾವಿದರು ನಿಮ್ಮ ಸೊತ್ತು, ಮಾಧ್ಯಮದವರ ಸೊತ್ತು ನಾವು. ನಿಮ್ಮ ಆಶೀರ್ವಾದ ರಂಗಭೂಮಿ ಕಲಾವಿದರ ಮೇಲೆ ಯಾವಾಗಲೂ ಜೀವಂತ ರಂಗಭೂಮಿ ಕಲೆ ಬೆಳಿಬೇಕು, ಉಳಿಬೇಕು, ನಮ್ಮ ಸಂಸ್ಕೃತಿ ನಮ್ಮತನ ಎಲ್ಲ ಉಳಿಬೇಕು ಅನ್ನೋದು ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಿಮ್ಮ ಆಶೀರ್ವಾದ ಇರಲಿ. ನಾನು MLA ಸಾಹೇಬ್ರಿಗೆ ಹೇಳಿದ್ದೀನಿ, ಈಶ್ವರ್ ಖಂಡ್ರೆ ಅಣ್ಣವ್ರಿಗೂ ಹೇಳಿದ್ದೀನಿ, MP ಸಾಹೇಬ್ರಿಗೂ ಹೇಳಿದ್ದೀನಿ, ಹಾಗೆ ಗಣ್ಯ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ನಿಮ್ಮಲ್ಲಿ ಎಲ್ಲರಿಗೂ ನಾನು ತಿಳಿಸಿದ್ದೀನಿ.
ಭಗವಂತನ ದಯೆ, ಅವ್ರು ಬಂದು ನನಗೆ ಆಶೀರ್ವಾದ ಮಾಡಬೇಕು. ಟಿಕೆಟ್ ಇರುತ್ತೆ. ಟಿಕೆಟಿನ ದರ 100, 200, 100, 200. ಅದು 750 ಸೀಟಿದೆ. ಅದಕ್ಕೆ ನಾವು ಅರ್ಧ ಅರ್ಧ ಸೀಟ್ ಮಾಡಿ ಎರಡು ಶೋಗೆ ಎಷ್ಟು ಟಿಕೆಟ್ ಕೊಡಬೇಕು ಅಷ್ಟೇ ನಾವು ವ್ಯವಸ್ಥೆ ಮಾಡಿದ್ದೀವಿ. ಬ್ಯಾನರೆಲ್ಲ ಹಾಕ್ತಾಯಿದ್ದೀವಿ, ಅಡ್ವರ್ಟೈಸ್ಮೆಂಟ್ ಬಿಡ್ತಾಯಿದ್ದೀವಿ. ದಯಮಾಡಿ ಬನ್ನಿ, ಕಲಾವಿದರಿಗೆ ಆಶೀರ್ವಾದ ಮಾಡಿ ಅಂತ ಇನ್ನೊಮ್ಮೆ ಕಳಕಳಿಯಾಗಿ ಕೇಳ್ಕೊತೀನಿ.